ಇದೀಗ sanmana ಕಾರ್ಯಕ್ರಮ. belthangady ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಗಳು, ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹೆಚ್ಚು ಗುರುತಿಸಿಕೊಂಡಿರುವಂತಹ ನಾಯಕರಾಗಿರುವಂತಹ ನಮ್ಮ ಮನೋಹರ್ ಕುಮಾರ್ ನಮ್ಮ ವಕೀಲರ ಸಂಘದ ಸದಸ್ಯರು ಹೌದು. ವಕೀಲರ ಸಂಘದಲ್ಲಿ ಅತಿ ಸಕ್ರಿಯವಾಗಿ ಕಾರ್ಯ ನಿರ್ವಹಿಸಿದಂತಹ ಮನೋಹರ್ ಕುಮಾರ್ ಅವರು ವಕೀಲರ ಸಂಘದ ಕಟ್ಟಡ ನಿರ್ಮಾಣ ಸಂದರ್ಭದಲ್ಲಿ ನನ್ನೊಂದಿಗೆ, ನಾನು ಅಧ್ಯಕ್ಷನಾಗಿದ್ದೆ, ಅವರು ಕಾರ್ಯದರ್ಶಿಯಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಬೆಂಗಳೂರಲ್ಲಿ ಅತಿ ಹೆಚ್ಚು ಓಡಾಡಿದ್ದೇವೆ ಹಾಗೂ ಅಗತ್ಯ ಎಲ್ಲ ಕೆಲಸ ಕಾರ್ಯಗಳನ್ನು ಅವರೇ ಸ್ವತಃ ಆಸಕ್ತಿ ವಹಿಸಿ ಮಾಡಿದಂಥ ಸಕ್ರಿಯವಾದಂಥ ಒಂದು ಕಾರ್ಯದರ್ಶಿ ಎಂಬ ಹೆಗ್ಗಳಿಕೆಯನ್ನು ಅವರು ಪಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ನಮ್ಮ ವಕೀಲರ ಸಂಘದ ಆ, ಆ, ಸದಸ್ಯರಾಗಿರುವ ಅವರು ಇದೀಗ belthangady ಹಿರಿಯ ಶ್ರೇಣಿ ನ್ಯಾಯಾಲಯದ ಎ ಜಿ ಪಿ ಆಗಿ ಆಯ್ಕೆಗೊಂಡಿದ್ದು ನಮಗೆಲ್ಲ ಸಂತೋಷ ವಿಷಯ. ಸನ್ಮಾನ್ಯರನ್ನ ಈ ವೇದಿಕೆಯಲ್ಲಿ sanmana ಮಾಡಲಿಕ್ಕೆ ನಾವು ತುಂಬಾ ಸಂತೋಷ ಪಡ್ತಿದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.